ಹಾಂ, ಪಾಸ್ವರ್ಡ್ ಹೇಳಿ. Zero seven
ಹ್ಮ್
one double nine three ninety three.
good Afternoon ಹೇಳ್ಬಿಡ್ಬೇಕೀಗ.
ಹಾಂ ಹ್ಞೂ ಹೇಳು.
ಮದ್ವೆ ಆಗಾಯ್ತು ಅಭಿಯಣ್ಣ, ಇವಾಗೇನಕ್ಕೆ?
ಹಾಂ, ಲೈವ್ ಹೋಗ್ತಿದೆ. ಟಿವಿ ನೈನ್, ಟಿವಿ ನೈನ್.
ಯಾರ ನೋಡ್ತಿದಾರೆ?
ಹಾಂ,
ಮಾಡಲ್ವಾ?
ಇವ್ರದ್ದು
ಮಾಡ್ತಾರೆ ಸುಮ್ಮನಿರು ಮಗ, ಹೋಗ್ ಪಕ್ಕದಲ್ಲಿ ನಿಂತು ಹೋಗು. ಎದೋಗ್ ಎದೋಗ್ ಎದೋಗ್, ನಂಗೆ ಸೀಟ್ ಸಿಗ್ತದಂತ. ಏಯ್ ಹೋಗ್ ಪಕ್ಕಕ್ಕೆ ಹೋಗ್ ನೀನು.
ಲೈಕ್ ಬರ್ತಿದೆ ಗೊತ್ತಕ್ಕೆ, ಲೈಕ್ ಬರ್ತಿದೆ.
ನೀನೇನು
ಏನ್ ಫಂಕ್ಷನ್ ಅಂತ ಕೇಳ್ತಾವ್ರೆ ರೀ, ಏನ್ ಫಂಕ್ಷನ್ ಅಂತ ಕೇಳ್ತಾವ್ರೆ.
ಹಾಕು ಸಿಸ್ಟರ್ ಸೀಮಂತ.
ಏನು ಅನ್ ಸಿಸ್ಟರ್ ಅಲ್ಲ, ಸಂಪದ ಅಂತ. ಸಂಪದ ಅಂಕ ಮುಂಚಿಗಿನ ಗ್ರೀನ್ ಸಿರಿ.
ಇರಿ,
ರಿಪ್ಲೈ ಮಾಡಿ.
ಏನು?
ಏ ಖುಷಿ ನೋಡಿ, ನಿನ್ನ ಕೇಳ್ತಿದ್ರ ಯಾರು? ಏ, ಇಲ್ಲಿ ನೋಡಿ ಇಲ್ಲಿ.
ಯಾರ್ದ್ರಲ್ಲಿ? ಅಕ್ಕ ಅವ್ರ ತಮ್ಮ ನಾನು.
ಬ್ಯಾಡ್ಗಿ ಮ್ಯಾಮ್, ಬ್ಯಾಡ್ಗಿ ಮ್ಯಾಮು
ಹಾ, ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ತಿದೆ.
ಯಾವ ಸರಿ ಅಂತ ಹೇಳು.
ಯಾರು ಇವ್ರು ಎಲ್ಲ ಕಮೆಂಟ್ ಮಾಡ್ತಿರೋದು? ಹಾ,
ಹಂಗೇನ ಮಾತಾಡಿ.
ಸಿದ್ದು.
ಮಾತಾಡ್ಬಿಡಿ, ಕೇಳುತ್ತಲ್ಲ ಅವ್ರಿಗೆ.
ಮ್ಯೂಟ್ ಹಾಕಿ.
ಹ್ಮ್, ಕೇಳಿಸ್ಬೇಕು.
ಮ್ಯೂಟ್ ಕೇಳ್ತಿದೆ, ಕೇಳ್ತಿದೆ ಅವ್ರಿಗೆ.
ಹ್ಮ್,
ಹ್ಮ್, ಏನಾಗ್ಬೇಕು?
ಎಲ್ಲ ತಂದ್ಬಿಟ್ಟಿದ್ದೀರ ಅನ್ಸ್ತಿದ್ದೀರ.
ಹ್ಮ್,
ಯಾವ್ದಾದ್ರು ಬೀಜ ಹಾಕ್ಬಿಟ್ಬಿಡ ಸಾಕು.
ಲೈವ್ ಸಾಂಗ್ ಏನಕ್ಕೆ ಬರಲ್ಲ? ಯಾಕೋ ಹಂಗ್ ಬರ್ತಿದೆ?
ಓ, ಯೂಟ್ಯೂಬರ್ ಕಷ್ಟ ಜೀವನ.
ಭೂಮಿಕಾನ
ಸಾಂಗ್ ಕೇಳಿಸ್ತದಲ್ಲ
ಮ್ಯೂಟ್ ಹಾಕ್ಬಿಡಿ ಅಂತ ಅವ್ರೆ.
ಎಲ್ಲ.
ಫಂಕ್ಷನ್ ಅಲ್ಲ ಇಲ್ಲ ಆಗಿತ್ತಂದ್ರೆ.
Customer request.
ಯಾರಿದು?
ಯಾರಪ್ಪ?
ಸಾಂಗ್ ಪ್ಲೇ ಮಾಡಿದ್ರೆ ಮ್ಯೂಟ್ ಮಾಡ್ಬೇಕಂತ.
ಕನೆಕ್ಟ್ ಆಗಿದೆ.
ಸ್ಪೀಕರ್ ಸಪರೇಟ್ ಹಾಕ್ಬೇಕು, ಬರೀ
ಎಲ್ಲಿತ್ತಿದು?
ಎಲ್ಲ ಬಿಡಲಿ. ಕನೆಕ್ಟ್ ಆಗಿದೆಯಾ?
ಕನೆಕ್ಟ್ ಆಗೈತೆ, ಗೊತ್ತಿಲ್ಲ.
ಎಷ್ಟೇ ಬರ್ತೈತೆ? ಸರಿ ಇಲ್ಲ ಬಿಡು, ಯಾವುದೇ ಎಫ್ ಐ ಜಿ.
ಆಫ್ ಮಾಡಿ.
ತುಂಬ ಕ್ವಶನ್ ಕೇಳ್ತಾರೆ.
ಹಾ, ಹಂಗ್ಸ್ ಕೇವಲ ಹಾಕ್ಬಿಟ್ಟು ನೋಡು. ಹಾ, ಓ, ಆ ಕೇವಲ ಆಗೋದಿಲ್ವಲ್ಲ.
ಈ ಕೇಬಲ್ ಸಣ್ಣ ಕೇಬಲ್ ಇದೆ ತಾನೆ? ಅವ್ರ ಮೈಕ್
ಲತಾ ಅವರು, ಕುಮಾರಣ್ಣ ಯಾವ ಬರ್ತಾರಪ್ಪ? ಶಿವಣ್ಣೆ ಬರ್ತೀನಿ ಅಂದ.
ನಾನು ಇಲ್ಲಿ ಕೂತ್ಕೊಳ್ಳಲ್ಲ, ನಂಗೆ ಜನ ಮಾತಾಡ್ತಾರೆ.
ಅಂದಲ್ಲ, ಇಲ್ಲಿ ಲತಾ ಅವ್ರ ಅಮ್ಮ ಇವರು, ಮದರ್ ಮಮ್ಮಿ.
ಬಂದು ಎಷ್ಟು ದಿನ ಆಯ್ತು?
ಮಗಳನ್ ಕರಿ.
ಬಂದು ಎಷ್ಟು ದಿನ ಆಯ್ತು ನೀನು?
ಯಾರಿದು ಖುಷಿ ಸಿದ್ದು? ಹಾ.
ಸೋತೋಗಿದ್ದೀವಿ.
ಖುಷಿ ಅವ್ರು ಹೇಳ್ತಾ ಇದ್ದಾರೆ ಲೈಕ್ ಮಾಡ್ಬೇಕಂತ. ಲತಾ ಅವರು, ಇವರು ಲತಾ ಅವ್ರು ತುಂಬಾ ಯೂಟ್ಯೂಬ್ ಚಾನಲ್ ತುಂಬಾ ಗ್ರೋ ಆಗ್ತಾರೆ.
ಅಗೋರಿ ಒಂಚೂರು ನೀರು ಕುಡಿ.
ಇಲ್ಲಿ ನೋಡಿ ಇಲ್ಲಿ.